ಸಿಡಿದು ಬಂದ ವೀರನ್ನು ತಾರಂದು ಕೇಳೆ ದೊರೆಯೇ ಭಾಗ್ಯದ ಸಿರಿಯೇ.
ಹೊಳಿರಿಯ ಎಲೈ ಮಹನ್ನವ.
ದೇವ.
ಕಡು ಪರಾಕ್ರಮದಿಂದ ಕರ ಜಡಧೋಳ್ ಖಡ್ಗದ ಇಡಿಯಂ ಪಿಡಿದು ನಡಗಿಸುತ್ತಾ ಪಡವಿಯಂ ಪಿಡದೊಡನೆ ಬಡಿಯುವ ಗುಡಗುಡಿಗೆ ಮೃಗೇಂದ್ರನ ಮುಖ ಭೀಕರ ತುದಿಯಂತೆ ವದನದೋಳು.
ದೇವ.
ಸಡಗರದಿ ನಡವಿನೋಳ್ ಹೆಡರ್ಗಟ್ಟಿದ ಘಂಟಾರಾವದಿ ಒಡೆದಿರುವ ಎಡಬಲದ ಕುಡಿ ಮೀಸೆಯಂ ತಿಡುಕಿ ತೀಡುವ ದೃಢಬಲ ವಿಕ್ರಮನ ಮುಂಭಾಗದೊಳಿಂತು ಮಾತನಾಡಿಸುವುದಕ್ಕೆ ನೀನು ದಾರು ಬಡತ್ಮ ಕಡಿಮೆ.
ಭಲೆ. ಓಹೋ ದೇವ, ನಾವು ಅಂದರೆ ಸೀತಾದೇವಿಗೆ ಶ್ರೀರಾಮನ ಚಿಂತೆ, ಅಕ್ಕ ಮಹಾದೇವಿಗೆ ಮಲ್ಲಿಕಾರ್ಜುನ ಚಿಂತೆ, ದ್ರೌಪದಿಗೆ ಪಾಂಡವರ ಚಿಂತೆ, ಇಲ್ಲಿ ನಿಂತ ನಮ್ಮ ರೈತರಿಗೆ ಮಳೆ ಬಂದು ಬಳಿಯ ಬೆಳೆಯಬೇಕೆಂಬುವ ಚಿಂತೆ, ಇಲ್ಲಿ ಕುಂತುಕೊಂಡ ನಮ್ಮಕ್ಕವರಿಗೆ ಈ ಚಳಾಗ ನೆಚ್ಬಿಡಿ ಯಾವ ತಿಕ್ಕಬೇಕು ಯಾವಾಗಿಲ್ಲ ಎಂಬುವ ಚಿಂತೆ. ಇಂಥ ಚಿತ್ತವನ್ನು ತಾಳದ ಬಂದ ಚಿಂತನಾಗಿ ತಮ್ಮನ್ನು ಮಾತಾಡಿಸುವ ಸುಂದರ ಸಾರಥಿ ನಾನಲ್ಲವೇನೋ ದೇವ, ಹೇಳಿಕೊಂಡು ಬಿಡಬೇಕು ನಿಮ್ಮ ನಾಮಾಂಕಿತವ.
ಹೊಳಿರಿಯ ಎಲ ಸಾರಥಿ, ನಾವು ತಾರಂದರೆ
ತಾವುದಾರ ದೇವ.
ಅರ್ಜುನ ಮಹಾರಾಯ, ನೋಡುವರ ಕಣ್ಣಿಗೆ ಬಲಛಾಯ, ಈ ಸಭಾ ಜನರು ಕೊಟ್ಟಿರುವ ಕೈಯೊಳಗೆ ಮುತ್ತಿನ ಛಾಯ.
ಭಲೆ.
ಎಲ ಸಾರಥಿ.
ಭೂಪತಿ.
ಭಾರಿ ಮತದಿಂದ ಮೆರೆಯುವ ಕೌರವಾದಿಗಳೆಂಬ ನೂರಾರು ಸಿರಂಗಳ ಮರಗಡೆಯುವುದಕ್ಕೆ ಶೂರನಾಗಬೇಕೆಂದು ಮೀರಿದ
ಭೀಮ ಧರ್ಮಜ.
ಎಲ ಸಾರಥಿ.
ಭೂಪತಿ.
ಗಿರಿಜಾವರನೋಳ್ ಶುರ ಶುರ ಪಾದ ಕಂಜೀತ ತ್ರೈ ಜಗನ್ಮಾತೆ ಪಾರ್ವತಿ ಅಮ್ಮನವರ ಕಡೆಯಿಂದ ಸನ್ಮೋಹನಾಸ್ತ್ರವಂ ಪಡೆದಿರುವೆನು.
ಭಲೆ.
ಎಲ ಸಾರಥಿ.
ಭೂಪತಿ.
ಈ ಕರುಣಹಳ್ಳು ಪರಾತ್ಪರನಾದ ಹರಿಯೊಡನೆ ರಥಮಂ ಚಲಿಸಾಡುತ್ತಿರುವೆನು.
ಭಲೆ.
ಎಲ ಸಾರಥಿ.
ಭೂಪತಿ.
ಮೂರು ಲೋಕದ ಗಂಡ ಹರಿತ್ಮೀರ್ ಮಾರ್ತಂಡ ಪಾಂಡುರಾಯನ ಸತ್ಪತ್ನಿಯಾದ ಕುಂತಾದೇವಿ ಅಮ್ಮನವರ ಗರ್ಭದೋಳು ಉದ್ಭವಿಸಿದ
ಹಾ. ಭಲೆ.
ಸುಧಾಕರ, ನಡುಪಾಂಡವ, ಗಂಡುಗಿಲಿ, ಗಾಂಡೀವಿ, ಧನಂಜಯ, ಫಲ್ಗುಣ, ಸವ್ಯಸಾಚಿ, ಕಿರೀಟಿ, ವರ, ವಿಜಯ, ಪಾರ್ಥ, ಬೀಭತ್ಸು. ಎಲ ಸಾರಥಿ.
ಭೂಪತಿ.
ಘನಗರ್ಜನ ಪರನ ಹರಿಯರ ವರ್ಜನ, ವೈರಿಗಳ ಎದೆಯ ಜರ್ಜರಿತ ಮಾಳ್ಪ ಸಿಂಹ ಗರ್ಜನ, ನಿರ್ಜರಾಧಿಪ ನಂದನ ಎಲ ಸಾರಥಿ.
ಭೂಪತಿ.
ಮೂರ್ಜಗದೋಳ್ ಪೂಜಿತ ಅರ್ಜುನ ಮಹಾರಾಜನೆಂದರೆ ಈ ಜಗತ್ತೇ ತಲೆಕೆಳಗಾಗುವಂತೆ ಜಯಭೇರಿ.